ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಸತ್ಯ ಸಂಬಂಧ ಸಯವಾದ ಭೃತ್ಯಾಚಾರವೆನಗಿಲ್ಲವಯ್ಯ, ಅನುದಿನ ನಿಮ್ಮ ನೆನೆಯಲು ಭಕ್ತಿಯಿಲ್ಲವಯ್ಯ ಎನಗೆ, ಕೂಡಲ ಸಂಗಮ ದೇವ ಕರುಣಿ ಕೃಪೆಯ ಮಾಡಯ್ಯ. ಈ ವಚನದ ಸಾರ ಹೀಗಿದೆ. ಎನಗಿಂತ ಕಿರಿಯರಿಲ್ಲ ಎಂಬ ಭಾವದಿಂದ ಪರಮಾತ್ಮನ ಸ್ವರೂಪಿಗಳಾದ ಶಿವಶರಣರ ಸೇವೆ ಮಾಡುವುದು ಭೃತ್ಯಾಚಾರ. ಈ ಆಚಾರದಲ್ಲಿ ಶರಣರ ಮತ್ತು ಸೇವೆ ಮಾಡುವ ಸೇವಕನ ಸಂಬಂಧವು ಅಳವಟ್ಟಿರಬೇಕು. ಜೊತೆಗೆ ಭಗವಂತನನ್ನು ನಿತ್ಯವೂ ಸ್ಮರಿಸಲು ಭಕ್ತಿ ಬೇಕು. ಇಂತಹ ಭೃತ್ಯಾಚಾರ ಮತ್ತು ಭಕ್ತಿಯನ್ನು ದಯಾಳುವಾದ ನೀನು ಕರುಣಿಸಿ ಕೃಪೆ ಮಾಡು ಎಂದು ಭಗವಂತನಲ್ಲಿ ಅನನ್ಯ ಭಾವದಿಂದ ಬಸವಣ್ಣನವರು ಬೇಡಿಕೊಂಡಿದ್ದಾರೆ. ಇಂದಿನ ಮಾತು: ಪರರ ಸಣ್ಣ ಪುಟ್ಟ ಸಾಧನೆಗೂ ಬೆನ್ನು ತಟ್ಟುವ ಅಭ್ಯಾಸವನ್ನು ರೂಢಿಸಿಕೊಂಡರೆ ಅವರ ಆತ್ಮವಿಶ್ವಾಸ ಹೆಚ್ಚುವುದರ ಜೊತೆಗೆ ಪರಸ್ಪರ ಬಾಂಧವ್ಯಕ್ಕೆ ಸಕಾರಾತ್ಮಕ ಆಯಾಮವು ದೊರಕುತ್ತದೆ. ಜೀವನದ ಪ್ರತಿದಿನವೂ ಪುಸ್ತಕದ ಹೊಸ ಹಾಳೆಯಿದ್ದಂತೆ. ಕಥೆಯನ್ನು ಹೊಸದಾಗಿ ಬರೆಯುವ ಅವಕಾಶ ಪ್ರತಿದಿನ ನಮಗೆ ಇರುತ್ತದೆ. ಶರಣು ಶರಣಾರ್ಥಿಗಳು.